ಬಿಗ್ ಬಾಸ್ ರೀ, ಅಲ್ಲಿ ಆಟ ಆಡೋದ್ರಿ.
Mallamma is coming.
ಹೋಗಿ ಏನು ಜಗಳ ಮಾಡೋದ್ರಿ.
Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಈಗಾಗಲೇ ಶುರುವಾಗಿದ್ದು, ಮೂರು ಜನ ಕಂಟೆಸ್ಟೆಂಟ್ಗಳ ಹೆಸರು ಈಗಾಗಲೇ ರಿವೀಲ್ ಆಗಿದೆ. Manju Bhashini, Cockroach Sudhi ಹಾಗೂ Mallamma. ಇದರಲ್ಲಿ ಸಾಕಷ್ಟು ಗಮನ ಸೆಳೆದಿದ್ದು Mallamma. ಇವರು ಮಾತಿನ ಮಲ್ಲಿ Mallamma ಎಂದೇ ಫೇಮಸ್ ಆದವರು. ಕಳೆದ ಬಾರಿ ಉತ್ತರ ಕರ್ನಾಟಕ ಪ್ರತಿಭೆ ಹನುಮಂತ ಅವರಿಗೆ ಬಿಗ್ ಬಾಸ್ನಲ್ಲಿ ಅವಕಾಶ ನೀಡಲಾಗಿತ್ತು. ದೊಡ್ಡ ಮನೆಗೆ ಬಂದಿದ್ದು ಅಲ್ಲದೆ ಗೆಲುವನ್ನ ಕೂಡ ಕಂಡ್ರು. ಈ ಬಾರಿ Mallamma ಅವರು ಬಿಗ್ ಬಾಸ್ಗೆ ಬಂದಿದ್ದಾರೆ. Mallamma ಅವರು ಉತ್ತರ ಕರ್ನಾಟಕದ ಪ್ರತಿಭೆ. ಯಾದಗಿರಿ ಜಿಲ್ಲೆಯ ಸೂರಾಪುರ ತಾಲೂಕಿನ ಸಣ್ಣ ಹಳ್ಳಿಯವರು. ಕೆಲಸಕ್ಕೆಂದು ಬೆಂಗಳೂರಿಗೆ ಬಂದರು. ಅವರು ತಮ್ಮ ಮಾತಿನ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವರು. ಇಳಿ ವಯಸ್ಸಿನಲ್ಲಿ ಅವರು ಉಳಿದ ಸ್ಪರ್ಧಿಗಳ ಜೊತೆ ಹೇಗೆ ಸ್ಪರ್ಧಿಸ್ತಾರೆ ಎಂಬುದನ್ನು ಇಲ್ಲಿ ಕಾದು ನೋಡುವ ಕುತೂಹಲ ಜನರಲ್ಲಿ ಇದೆ. Mallamma ಅವರು ತಮ್ಮದೇ ಆದ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಚಾನೆಲ್ ಹೊಂದಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಫಾಲೋವರ್ಸ್ಗಳು ಇದ್ದಾರೆ. ಯೂಟ್ಯೂಬ್ ಚಾನೆಲ್ಗೆ ಹದಿನಾರು ಸಾವಿರ ಫಾಲೋವರ್ಸ್ ಇದ್ದಾರೆ. Mallamma ಟಾಕ್ಸ್ ಅನ್ನೋದು ಅವರ ಯೂಟ್ಯೂಬ್ ಚಾನೆಲ್ನ ಹೆಸರು. ಇನ್ನು Mallamma ಅವರು ಗ್ರ್ಯಾಂಡ್ ಆಗಿ ಬಿಗ್ ಬಾಸ್ ಸ್ಟೇಜ್ ಮೇಲೆ ಎಂಟ್ರಿನ ಕೊಟ್ಟಾಗಿದೆ. ಇನ್ನು Kiccha Sudeep ಅವರು Mallamma ನ ಮಾತನಾಡಿಸುವಾಗ ಒಂದಷ್ಟು ನಗೆ ಚಟಾಕಿ, ಒಂದಷ್ಟು ಹಾಸ್ಯ ಎಲ್ಲವೂ ಕೂಡ ಇತ್ತು. ಇನ್ನು ಬಿಗ್ ಬಾಸ್ ವೇದಿಕೆ ಮೇಲೆ ನಿಂತ್ಕೊಂಡು Mallamma ಅವ್ರನ್ನ welcome ಮಾಡ್ತಾರೆ. ಬಿಗ್ ಬಾಸ್ ಬಗ್ಗೆ ಏನು ಗೊತ್ತು ಅಂತ ಕೇಳ್ತಾರೆ. ಆಗ Mallamma ಅಲ್ಲಿ ಏನು ಆಟ ಆಡಬೇಕಾ ಅಂತ ಪ್ರಶ್ನೆನೇ ಮಾಡ್ತಾರೆ. ಇನ್ನು ಕಿಚ್ಚ ಮುಂದುವರೆದು ನಾಮಿನೇಷನ್ನು, ಟಾಸ್ಕು, ಎಲಿಮಿನೇಷನ್ ಅಂದರೆ ಏನು ಗೊತ್ತಾ ಅಂತ ಕೇಳ್ತಾರೆ. ಹೇಳ್ಕೊಟ್ರೆ ನಾನು ಕಲ್ತ್ಕೋತೀನಿ ಅಂತಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತೀರಾ ಅಂತ ಕೇಳಿದಾಗ ಜಗಳ ಆಡ್ಬೇಕೇನ್ರಿ ಅಂತ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲೇ Mallamma ಒಂದು ಡೈಲಾಗ್ ಬಿಡ್ತಾರೆ. ಅಲ್ಲಿಗೆ Kiccha Sudeep ಬಿಗ್ ಬಾಸ್ಗೆ ಹೇಳೋದು ಏನು ಅಂತಂದ್ರೆ, Bigg Boss Mallamma is coming ಅಂತ. ಈ ರೀತಿಯ ಒಂದು ಪ್ರೋಮೋ ಈಗಾಗಲೇ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿದ್ದು. ಹಾಗೆ ವಿಡಿಯೋನಲ್ಲಿ Mallamma ಪುಷಪ್ಸ್ ಮಾಡ್ತಾ ಇರೋದನ್ನ ಕೂಡ ನಾವು ನೋಡಬಹುದು. Mallamma ಂಗೆ ಇಲ್ಲಿ ವಯಸ್ಸು ಆಗಿದ್ರೂ ಕೂಡ ಅವರ ಹುಮ್ಮಸ್ಸು ಕಮ್ಮಿ ಆಗಿಲ್ಲ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ. ಕಿಚ್ಚನಿಗೆ ಒಂದಷ್ಟು ಕ್ವಾಟ್ಲೆನ ಕೊಟ್ಟು Mallamma ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ. ಕಂಟೆಸ್ಟೆಂಟ್ಗಳ ಜೊತೆ ಯಾವ ರೀತಿಯಾಗಿ ಅವರು ಆಟ ಆಡ್ತಾರೆ, ಮುಗ್ಧತೆಯಿಂದ ಇರ್ತಾರ, ಇಲ್ಲ ಸಖತ್ ಟಾಕ್ಸ್ ಇರುತ್ತಾ, ಇಲ್ಲ ಟಾಕ್ಸಿಕ್ ಆಗಿರ್ತಾರ, ಎಲ್ಲವೂ ಕೂಡ ಕಾದು ನೋಡಬೇಕಾಗತ್ತೆ.